ಹಲೋ ಸ್ನೇಹಿತರೆ, welcome back to my channel. ನಾಳೆ ಶುಕ್ರವಾರ apara ekadashi ಇದೆ. ಈ ಏಕಾದಶಿ ದಿನ 4 ಶುಭ ಯೋಗಗಳು ಕೂಡ ರೂಪುಗೊಳ್ತಾ ಇದ್ದಾವೆ. ಆ 4 ಶುಭ ಯೋಗಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ apara ekadashi ಶುಭ ದಿನದಂದು ನಾವು ವಿಷ್ಣು ದೇವರನ್ನು ಪೂಜಿಸುವುದರ ಜೊತೆಗೆ ಶಿವನನ್ನು ಕೂಡ ಪೂಜಿಸಬೇಕು. ಇನ್ನು ಶಿವಲಿಂಗಕ್ಕೆ ನಾವು ಈ 3 ವಸ್ತುಗಳನ್ನು ಅರ್ಪಣೆ ಮಾಡೋದ್ರಿಂದ ಹಣದ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಇದರಿಂದ ಜೀವನದಲ್ಲಿ ಪ್ರಗತಿಯ ಮಾರ್ಗಗಳು ಕೂಡ ತೆರೆದುಕೊಳ್ತವೆ ಅಂತಲೇ ಹೇಳ್ಬೋದು. ಇನ್ನು ಏಕಾದಶಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಇನ್ನು ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಅಪರ ಏಕಾದಶಿಯನ್ನು ಅಚಲ ಏಕಾದಶಿ ಅಂತ ಕೂಡ ಕರೀತಾರೆ. ಪ್ರತಿ ವರ್ಷ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ತಿಥಿಯಂದು apara ekadashi ಹಬ್ಬವನ್ನು ಆಚರಿಸಲಾಗುತ್ತೆ. ಇನ್ನು ಜ್ಯೋತಿಷ ಶಾಸ್ತ್ರದ ಪ್ರಕಾರ apara ekadashi ದಿನ ವಿಷ್ಣು ದೇವರನ್ನು ಕರ್ಪೂರ, ತುಳಸಿ, ಗಂಗಾಜಲ, ಹಳದಿ, ಚಂದನ ಇತ್ಯಾದಿಗಳಿಂದ ಪೂಜಿಸಲಾಗುತ್ತೆ. ಈ ಏಕಾದಶಿಯು ಮನುಷ್ಯನಿಗೆ ಎಲ್ಲ ರೀತಿಯ ಸುಖ ಸಮೃದ್ಧಿಯನ್ನು ಕರುಣಿಸುತ್ತೆ ಮತ್ತು ನಿಮಗೆ ಪಾಪಗಳಿಂದ ಮುಕ್ತಿ ಕೂಡ ನೀಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ವರ್ಷದ ಅಪರ ಏಕಾದಶಿಯಂದು 4 ಶುಭ ಯೋಗಗಳು ಕೂಡ ರೂಪುಗೊಳ್ತಾ ಇದ್ದಾವೆ. ಆ 4 ಶುಭ ಯೋಗಗಳು ಯಾವುವು ಅನ್ನೋದಾದರೆ ಸರ್ವಾರ್ಥ ಸಿದ್ಧಿ ಯೋಗ, ಅಮೃತ ಸಿದ್ಧಿ ಯೋಗ, ಪ್ರೀತಿ ಯೋಗ ಮತ್ತು ಆಯುಷ್ಮಾನ್ ಯೋಗಗಳು ಕೂಡ ರೂಪುಗೊಳ್ತಾ ಇದ್ದಾವೆ. ಪ್ರತಿಯೊಂದು ಏಕಾದಶಿ ಉಪವಾಸವು ತನ್ನದೇ ಆದ ಮಹತ್ವವನ್ನು ಕೂಡ ಹೊಂದಿದೆ. ಹಾಗೆಯೇ ವೈಶಾಖ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ತಿಥಿಯನ್ನು apara ekadashi ಅಂತ ಕರೆಯಲಾಗುತ್ತೆ. ಇನ್ನು ಇದನ್ನು ಅಚಲ ಏಕಾದಶಿ ಸೇರಿದಂತೆ ಹಲವು ಹೆಸರುಗಳಿಂದ ಕೂಡ ಕರೆಯಲಾಗುತ್ತೆ. ಇನ್ನು ಅಪರ ಏಕಾದಶಿಯ ದಿನದಂದು ವಿಷ್ಣು ದೇವನನ್ನು ಯಾವ ವ್ಯಕ್ತಿ ವಿಧಿವಿಧಾನಗಳ ಪ್ರಕಾರ ಪೂಜಿಸುತ್ತಾನೋ ಹಾಗೂ ಈ ದಿನ ಉಪವಾಸ ವ್ರತವನ್ನು ಮಾಡುತ್ತಾರೋ ಅವರ ತನ್ನೆಲ್ಲ ದುಃಖಗಳಿಂದ ಪರಿಹಾರವನ್ನು ಕೂಡ ಪಡೆದುಕೊಳ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಜೀವನದಲ್ಲಿ ಸಂತೋಷ ಹಾಗೂ ಸಮೃದ್ಧಿಯನ್ನು ಕೂಡ ಪಡೆದುಕೊಳ್ತಾರೆ ಅಂತಲೇ ಹೇಳ್ಬೋದು. ಏಕಾದಶಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ, ಪಂಚಾಂಗದ ಪ್ರಕಾರ ಈ ವರ್ಷ ವೈಶಾಖ ತಿಂಗಳಲ್ಲಿ ಬರುವ ಕೃಷ್ಣ ಪಕ್ಷದ ಏಕಾದಶಿ ತಿಥಿ ಮೇ 23ನೇ ತಾರೀಕು ಅಂದರೆ ಶುಕ್ರವಾರ ನಾಳೆ ಬೆಳಗ್ಗೆನೆ 1 ಗಂಟೆ 12 ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ನಾಳೆ ರಾತ್ರಿ 10 ಗಂಟೆ 29 ನಿಮಿಷದ ತನಕ ಇರುತ್ತೆ. ಇನ್ನು ಉದಯ ತಿಥಿಯ ಪ್ರಕಾರ ನಾವು apara ekadashi ಉಪವಾಸವನ್ನು ಮೇ 23ನೇ ತಾರೀಕು ಶುಕ್ರವಾರ ಆಚರಣೆ ಮಾಡಬೇಕಾಗತ್ತೆ. ಅಪರ ಏಕಾದಶಿಯ ದಿನದಂದು ಶಿವಲಿಂಗಕ್ಕೆ ಯಾವ 3 ವಸ್ತುಗಳು ಅರ್ಪಿಸಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದಾಗಿ ಬಿಲ್ವಪತ್ರೆ.
ಅಪರ ಏಕಾದಶಿಯ ದಿನದಂದು ನಾವು ಶಿವಲಿಂಗವನ್ನು ಪೂಜಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಶಿವಲಿಂಗಕ್ಕೆ ಅಪರ ಏಕಾದಶಿಯ ದಿನದಂದು ಬಿಲ್ವಪತ್ರೆ ಎಲೆಯನ್ನು ಅರ್ಪಿಸಬೇಕು. apara ekadashi ಶುಭ ದಿನದಂದು ನೀವು ಶಿವಲಿಂಗಕ್ಕೆ ಬಿಲ್ವಪತ್ರೆಯನ್ನು ಅರ್ಪಿಸೋದ್ರಿಂದ ಶಿವನು ಸಂತುಷ್ಟನಾಗ್ತಾನೆ ಹಾಗೂ ಆತನು ತನ್ನ ಭಕ್ತರ ಪ್ರತಿಯೊಂದು ಇಷ್ಟಾರ್ಥಗಳನ್ನು ಪೂರ್ತಿ ಮಾಡ್ತಾನೆ ಅನ್ನುವ ನಂಬಿಕೆ ಕೂಡ ಇದೆ. ಹಾಗಾಗಿ ನಾಳೆ ದಿನ ನೀವು ಶಿವಲಿಂಗಕ್ಕೆ ಬಿಲ್ವಪತ್ರೆಯನ್ನು ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ಎರಡನೇ ವಸ್ತು ಯಾವುದು ಅನ್ನೋದಾದರೆ ಹಾಲು. apara ekadashi ದಿನದಂದು ಶಿವನನ್ನು ನೀವು ಪೂಜಿಸುವುದರ ಜೊತೆಗೆ ಶಿವಲಿಂಗದ ಮೇಲೆ ಹಾಲನ್ನು ಅರ್ಪಿಸಬೇಕು. ಇದನ್ನೇ ಕ್ಷೀರಾಭಿಷೇಕವೆಂದು ಕರೆಯಲಾಗತ್ತೆ. ಯಾವ ವ್ಯಕ್ತಿ ಅಪರ ಏಕಾದಶಿಯ ದಿನದಂದು ಶಿವಲಿಂಗಕ್ಕೆ ಹಾಲನ್ನು ಅರ್ಪಿಸುತ್ತಾನೋ ಅವನು ಹಣಕಾಸಿನ ಸಮಸ್ಯೆ ದೂರಾಗಿ ಒಂದಿಷ್ಟು ಶ್ರೀಮಂತಿಕೆಯನ್ನು ಕೂಡ ಅನುಭವಿಸ್ತಾನೆ ಅಂತಲೇ ಹೇಳ್ಬೋದು. ಅಂತಹ ವ್ಯಕ್ತಿಯ ಮನೆಯಲ್ಲಿ ಯಾವಾಗಲೂ ಸಂತೋಷ ಮತ್ತು ಸಮೃದ್ಧಿ ಕೂಡ ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾಳೆ ಆದಷ್ಟು ನೀವು ಮನೆಯಲ್ಲಾದರೂ ಆಗ್ಬೋದು ಅಥವಾ ದೇವಸ್ಥಾನದಲ್ಲಾದರೂ ಆಗ್ಬೋದು, ನೀವು ಕ್ಷೀರಾಭಿಷೇಕವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಸಮಸ್ಯೆ ಅನ್ನೋದು ಬಗೆಹರಿದು ನೀವು ಕೂಡ ಎಲ್ಲರಂತೆ ಶ್ರೀಮಂತರಾಗ್ತೀರಾ ಅಂತಲೇ ಹೇಳ್ಬೋದು. ಮೂರನೇ ವಸ್ತು, ಇದು ಕೊನೆಯ ವಸ್ತು ಯಾವುದು ಅನ್ನೋದಾದರೆ ಅಕ್ಕಿ. ಶಿವನನ್ನು ನೀವು ಪೂಜಿಸುವ ಸಂದರ್ಭದಲ್ಲಿ ಅದಕ್ಕೆ ಅಕ್ಕಿಯ ಕಾಳುಗಳನ್ನು ಅರ್ಪಿಸುವುದು ತುಂಬಾ ಶುಭ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ನೀವು ಅಕ್ಕಿಯ ಕಾಳುಗಳನ್ನು ತಪ್ಪದೇ ಅಪರ ಏಕಾದಶಿಯ ದಿನದಂದು ಶಿವಲಿಂಗಕ್ಕೆ ಅರ್ಪಿಸಬೇಕು. ಈ ರೀತಿ ನಾವು ಶಿವಲಿಂಗಕ್ಕೆ ಅಪರ ಏಕಾದಶಿಯ ದಿನದಂದು ಅಕ್ಕಿಯ ಕಾಳುಗಳನ್ನು ಅರ್ಪಿಸೋದ್ರಿಂದ ವ್ಯಕ್ತಿಯ ಹಣಕಾಸಿನ ಸ್ಥಿತಿ ಕೂಡ ಸದೃಢಗೊಳಿಸಲು ಕೂಡ ಪ್ರಾರಂಭ ಆಗತ್ತೆ ಅಂತಲೇ ಹೇಳ್ಬೋದು. ವ್ಯಕ್ತಿಯು ಇದರಿಂದಾಗಿ ತಮ್ಮ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸ್ತಾನೆ ಅಂತಲೇ ಹೇಳಲಾಗತ್ತೆ. ಹಾಗಾಗಿ ಅಕ್ಕಿ ಕಾಳನ್ನು ನಾವು ಅರ್ಪಿಸ್ಬೇಕಂದ್ರೆ ಯಾವಾಗಲೂ ತುಂಡಾಗಿರಬಾರ್ದು, ಕಟ್ಟಾಗಿರಬಾರ್ದು. ಅಂತಹ ಅಕ್ಕಿ ಕಾಳುಗಳನ್ನು ಆರಿಸ್ಕೊಂಡು ಎಷ್ಟಾಗುತ್ತೆ ಇಷ್ಟೇ ಅಕ್ಕಿ ಕಾಳನ್ನು ಸಮರ್ಪಿಸಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನೀವು ಎಷ್ಟಾಗುತ್ತೋ ಅಷ್ಟು ಕೂಡ, ಅಂದರೆ ಒಂದು ಸ್ಪೂನ್ ಆಗೋಷ್ಟು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಈ ರೀತಿ ಕೂಡ ಸಮರ್ಪಣೆ ಮಾಡ್ಬೋದು. ಸಮರ್ಪಣೆ ಮಾಡೋದಕ್ಕೂ ಮೊದಲು ನಾವು ಅಕ್ಕಿ ಕಾಳನ್ನು ಸರಿಯಾಗಿ ನೋಡ್ಕೊಳ್ಬೇಕಾಗತ್ತೆ. ಅಂದರೆ ತುಂಡಾಗದೇ ಇರೋದು, ಕಟ್ಟಾಗದೇ ಇರೋಂಥದ್ದು, ಈ ಥರದ ಅಕ್ಕಿ ಕಾಳನ್ನು ನಾವು ನೋಡಿಕೊಂಡು ಶಿವಲಿಂಗಕ್ಕೆ ನಾವು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ನಾಳೆ ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ವಿಷ್ಣುವಿನ ಪೂಜೆಯ ಮಾಡುವುದರ ಜೊತೆಗೆ ನಾವು ನಾಳೆ ದಿನ ಅಪರ ಏಕಾದಶಿಯ ದಿನದಂದು ಶಿವಲಿಂಗಕ್ಕೆ ಈ ಮೂರು ವಸ್ತುಗಳನ್ನು ಅರ್ಪಣೆ ಮಾಡಬೇಕಾಗತ್ತೆ. ವಿಶೇಷವಾಗಿ apara ekadashi ಇರೋದ್ರಿಂದ ನಾಳೆ ಬೆಳಗ್ಗೆನೇ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ನಂತರ ಮಡಿ ಬಟ್ಟೆಯನ್ನು ಉಟ್ಟು ನಾವು ಈ ದಿನ ಏಕಾದಶಿ ವ್ರತವನ್ನು ಆಚರಣೆ ಮಾಡಬೇಕಾಗತ್ತೆ. ಬೆಳಗ್ಗೆನೇ ನೀವು ಸಂಕಲ್ಪವನ್ನು ಮಾಡ್ಕೊಬೇಕು. ಇಡೀ ದಿನ ನಾನು ಉಪವಾಸವಿದ್ದು ನಾನು ಪೂಜೆಯನ್ನು ಮಾಡ್ತೀನಿ ಅಂತ ನೀವು ಸಂಕಲ್ಪವನ್ನು ಮಾಡ್ಕೊಬೇಕಾಗತ್ತೆ ಬೆಳಗ್ಗೆನೆ.
ಹಾಗಾಗಿ ಇಡೀ ದಿನ ನೀವು ಉಪವಾಸವನ್ನು ಇರಬೇಕಾಗತ್ತೆ. ಯಾರಿಗೆಲ್ಲ ಉಪವಾಸನೇ ಮಾಡೋಕ್ಕಾಗಲ್ಲ, ನನಗೆ BP ಇದೆ, ಶುಗರ್ ಇದೆ, ಬೇರೆ ಕಾಯಿಲೆಗಳಿದೆ, ಮಾತ್ರೆಗಳು ತೊಗೊತೀನಿ ಅನ್ನೋರು ನೀವು ಹಣ್ಣು ಮತ್ತು ಹಾಲನ್ನು ತಗೊಂಡು ಕೂಡ ಉಪವಾಸವನ್ನು ಮಾಡ್ಬೋದು. ಹಾಗೆಯೇ ಅವಲಕ್ಕಿಯನ್ನು ಕೂಡ ತಗೊಂಡು ಉಪವಾಸವನ್ನು ಕೂಡ ಮಾಡ್ಬೋದು ಸ್ನೇಹಿತರೆ. ಯಾರಿಗೆ ಅನುಕೂಲ ಆಗುತ್ತೋ ಎಲ್ಲರೂ ಆದಷ್ಟು ಈ ದಿನ ಉಪವಾಸವಿದ್ದು ನೀವು ವಿಷ್ಣು ದೇವರನ್ನು ಪೂಜೆ ಮಾಡೋದು, ಅದ್ರ ಜೊತೆ ಶಿವಲಿಂಗಕ್ಕೆ ಈ ಮೂರು ವಸ್ತುಗಳನ್ನು ಅರ್ಪಣೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಬಡತನ ಅನ್ನೋದು ದೂರವಾಗುತ್ತೆ. ಇನ್ನು ಅಪರ ಏಕಾದಶಿಯ ಶುಭ ದಿನದಂದು ನಾವು ವಿಷ್ಣುವನ್ನು ಹಾಗೂ ಶಿವನನ್ನು ಪೂಜಿಸುವುದರ ಜೊತೆಗೆ ಶಿವಲಿಂಗಕ್ಕೆ ಇವುಗಳನ್ನು ಅರ್ಪಿಸೋದ್ರಿಂದ ಹಣದ ಸಮಸ್ಯೆಗಳಿಂದ ಪರಿಹಾರವನ್ನು ಕಂಡುಕೊಳ್ಬೋದು. ಇದರಿಂದ ಜೀವನದಲ್ಲಿ ಪ್ರಗತಿಯ ಮಾರ್ಗಗಳು ಕೂಡ ತೆರೆದುಕೊಳ್ತವೆ ಅಂತಲೇ ಹೇಳ್ಬೋದು. ಇನ್ನು ನಾಳೆ apara ekadashi ಇರೋದ್ರಿಂದ ಇಡೀ ದಿನ ಉಪವಾಸವಿದ್ದು ವಿಷ್ಣುವನ್ನು ನಾವು ಪೂಜೆಯನ್ನು ಮಾಡಬೇಕು. ವಿಷ್ಣುವನ್ನು ಪೂಜೆ ಮಾಡುವ ಸಮಯದಲ್ಲಿ ನಾವು ತುಳಸಿ ದಳವನ್ನು, ಒಂದು ತುಳಸಿ ದಳವನ್ನಾದರೂ ನಾವು ಅರ್ಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ನಾಳೆ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿ ತುಳಸಿ ಕಟ್ಟೆಗೂ ಮತ್ತು ತುಳಸಿ ದೇವಿಗೂ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ನಾಳೆ ಏಕಾದಶಿ ಇರೋದ್ರಿಂದ ತುಳಸಿ ಗಿಡಕ್ಕೆ ನೀರನ್ನು ಸಮರ್ಪಣೆ ಮಾಡಬಾರ್ದು. ಹಾಗಾಗಿ ತುಳಸಿ ಗಿಡದ ಮುಂದೆ ಪ್ರಸಾದವನ್ನು ಅರ್ಪಣೆ ಮಾಡಿ ತುಳಸಿ ತಾಯಿಗೆ ನಾವು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಎಲ್ಲರೂ ನಾಳೆ ಅಪರ ಏಕಾದಶಿಯನ್ನು ಆಚರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, thank you.